ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ವಿಶ್ವಾವಸುನಾಮ ಸಂವತ್ಸರದಲ್ಲಿ ತುಲಾರಾಶಿಯವರಿಗೆ ಹೇಗೆ ಯೋಗ ಫಲಗಳಿವೆ ಕೇಳುವ ಕಾತುರ ನಿಮಗಿದೆ. ಸೂರ್ಯೋದಯಕ್ಕೆ ಸರಿಯಾಗಿ ಕುಂಡಲಿಯೊಂದನ್ನು ಸಿದ್ಧಗೊಳಿಸಿ ಅದನ್ನು ಆಧರಿಸಿ ಮಂತ್ರೇಶ್ವರರ ಫಲದೀಪಿಕಾ ಮತ್ತು ವರಾಹಮಿಹಿರರ ಬೃಹಜ್ಜಾತಕ ಸಂಹಿತ ಇದನ್ನು ಅನುಸರಿಸಿ ನಾನು ಫಲ ನಿರೂಪಣೆಯನ್ನು ಮಾಡುವವನಿದ್ದೇನೆ. ಬಹಳ ಚೆನ್ನಾಗಿಯೇ ಇದೆ. ಅಂದರೆ ಷಷ್ಠ ಸ್ಥಾನದಲ್ಲಿ ನಿಮಗೆ ಷಡ್ಗ್ರಹ ಯೋಗ, ಇದೊಂದು ಬಹಳ ವಿಶೇಷವಾದ ಯೋಗ. ರವಿಚಂದ್ರ, ಬುಧ, ಶುಕ್ರ ಮತ್ತು ಶನಿ ರಾಹುಗಳು ನಿಮ್ಮ ಷಷ್ಠ ಸ್ಥಾನದಲ್ಲಿ ಕುಳಿತು ಷಡ್ಗ್ರಹ ಯೋಗವನ್ನು ಕೊಡ್ತಾ ಎಲ್ಲ ರೋಗಗಳನ್ನು ಹಾಗೂ ಶತ್ರುಗಳನ್ನು, ಶೋಕಗಳನ್ನು ಹೋಗಲಾಡಿಸ್ತಾ ಇದ್ದಾರೆ. ಜೊತೆಗೆ ಸುಖವನ್ನು, ಹಣವನ್ನು ಹಾಗೂ ಅಧಿಕ ಲಾಭವನ್ನು ಕೊಡ್ತಾ ಇದ್ದಾರೆ. ಸೌಭಾಗ್ಯ ಮತ್ತು ಮಾಡುವ ಎಲ್ಲ ಕಾರ್ಯಗಳಲ್ಲೂ ವಿಜಯ ಹಾಗೂ ಔನ್ನತ್ಯ ನಿಮ್ಮ ಕುಟುಂಬದಲ್ಲಿರಬಹುದು, ಸಮಾಜದಲ್ಲಿರಬಹುದು, ಸ್ಥಾನಮಾನ ಪ್ರಾಪ್ತಿ ಎನ್ನುವಂತಹ ಯೋಗ ಇದೆ. ಆದರೆ ಸ್ವಲ್ಪ ಮಟ್ಟಿನ ಪರಿಭವವನ್ನು ಷಷ್ಠದ ಶುಕ್ರ ಕೊಡುವವನಿದ್ದಾನೆ. ಧನಧಾನ್ಯಾದಿ ವೃದ್ಧಿಂಚ ಬಂಧು ಸಂತೋಷ ಮಾನದಂ ಸ್ತ್ರೀ ಸೌಖ್ಯಂ ಗೃಹ ನಿರ್ಮಾಣಂ ಕುರ್ಯಾದ್ರಿಪುಗತೆ ಶನೌ. ಅಂದರೆ ಇದುವರೆಗೆ ಪಂಚಮದಲ್ಲಿದ್ದಂತಹ ಶನಿ ಷಷ್ಠ ಸ್ಥಾನಕ್ಕೆ ಬಂದು ನಿಮಗೆ ಒಂದು ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಧನಧಾನ್ಯ ವೃದ್ಧಿ ಹಾಗೂ ಬಂಧುಗಳಲ್ಲಿ ಸಂತೋಷ, ಸಮ್ಮಾನ ಮತ್ತು ಸ್ತ್ರೀ ಸೌಖ್ಯ, ಗೃಹ ನಿರ್ಮಾಣ. ತುಲಾರಾಶಿಯವರು ಯಾರಾದರೂ ಭೂಮಿಯನ್ನು ಖರೀದಿ ಮಾಡುವಂಥದ್ದು ಹಾಗೂ ಮನೆ ಕಟ್ಟಿಸುವಂತಹ ಯಾವುದಾದ್ರೂ ಆಲೋಚನೆ ಇದ್ದರೆ ಅದಕ್ಕೆ ಸೂಕ್ತ ಕಾಲ ಎನ್ನುವಂಥದ್ದು ನಿಶ್ಚಯ. ಇನ್ನು ರಾಹುವು ಕೂಡ ಷಷ್ಠದಲ್ಲಿದ್ದು ಅವನು ಸುಖವನ್ನು ಕೊಡ್ತಾನೆ. ವ್ಯಯದ ಕೇತುವಿನಿಂದ ವ್ಯಯ ಮತ್ತು ಪೀಡೆ. ಇನ್ನು ಭಾಗ್ಯಸ್ಥಾನದ ಕುಜನ ಕಾರಣದಿಂದ ಪರಿಭವಾರ್ಥಂ ನಾಶಾದಿಭಿಹಿ, ಅಂದರೆ ಸ್ವಲ್ಪ ಮಟ್ಟಿನ ಸೋಲು ಹಾಗೂ ಕೆಲವು ಕಡೆ ನಷ್ಟ. ಇನ್ನು ವಿಲಂಬಿತ ಗತಿಯಲ್ಲಿ ಅಂದರೆ ಬಹಳ ನಿಧಾನ ಗತಿಯಲ್ಲಿ ಕಾರ್ಯಸಿದ್ಧಿಯಾಗುವಂಥದ್ದು. ಆದರೆ ಗಮನಿಸಬೇಕಾದ ಒಂದು ವಿಷಯ ಅಂದರೆ ದೇಹ ಬಲ ಸ್ವಲ್ಪ ಕಡಿಮೆಯಾಗುತ್ತಾ ಬರುತ್ತೆ, ಅಂದರೆ ಧಾತು ನಷ್ಟ ಉಂಟಾದೀತು. ದ್ವಿತೀಯದ ಮಾಂದಿಯ ಕಾರಣದಿಂದ ಧನನಾಶ ಮತ್ತು ಸಹೋದರರೊಡನೆ ಕಲಹ ಮತ್ತು ವಿದ್ಯಾಭ್ಯಾಸಕ್ಕೆ ವಿಘ್ನ. ಉನ್ನತವಾದಂತಹ ವಿದ್ಯಾವ್ಯಾಸಂಗವನ್ನು ನಾವು ಮಾಡಬೇಕು ಅಂತ ಇರುವ ತುಲಾರಾಶಿಯವರ ಗಮನಕ್ಕೆ ವಿದ್ಯಾಭ್ಯಾಸಕ್ಕೆ ವಿಘ್ನ ಬಂದು ಒದಗುವುದರಿಂದ ಸೂಕ್ತ ಪರಿಹಾರ ಬಾಲಗಣಪತಿಯೇ ಮೊದಲಾದಂತಹ ಆರಾಧನೆಯನ್ನು ನೀವು ಸರಿಯಾದ ಕಾಲಕ್ಕೆ ಮಾಡಿಕೊಂಡರೆ ಈ ದೋಷವನ್ನು ನಿವಾರಣೆ ಮಾಡಿಕೊಳ್ಳಬಹುದು.
ಇನ್ನು ಆದಾಯ ಮತ್ತು ವ್ಯಯ ಹೇಗಿದೆ ಅಂತ ನೋಡಿದರೆ, ವಿದ್ಯೆ, ಧನ, ಆಯುಸ್ಸು, ಆರೋಗ್ಯ ಈ ನಾಲ್ಕು ವಿಭಾಗಗಳನ್ನು ಇಟ್ಟುಕೊಂಡು ಒಂದು ಹದಿನೈದು ಗುಣ ಅಂತ ಇಟ್ಟುಕೊಂಡ್ರೆ ಹದಿನೈದಕ್ಕೆ ಹನ್ನೊಂದು ಆದಾಯ ನಿಮ್ಮ ಪಾಲಿಗಿದೆ. ಆದರೆ ವ್ಯಯ ಕೇವಲ ಐದು. ಈ ವಿಷಯದಲ್ಲಿ ನೀವು ಅತ್ಯಂತ ಸುಖಿಗಳು. ಆದಾಯ ಹನ್ನೊಂದು, ವ್ಯಯ ಐದು. ಇನ್ನು ಗ್ರಹರು ಕೊಡುವಂತಹ ಹೊಡೆತ ಲತ್ತಾಕಾಲ ಯಾವುದಿದೆ ಅಂತ ನೋಡಿದರೆ, ಚಿತ್ತಾ ನಕ್ಷತ್ರ ತುಲಾರಾಶಿ ಇವರಿಗೆ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ, ಸ್ವಾತಿ ನಕ್ಷತ್ರದವರಿಗೆ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೂ, ವಿಶಾಖ ನಕ್ಷತ್ರ ತುಲಾರಾಶಿ ಇವರಿಗೆ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರವಿಲತ್ತ ಕಾಲಫಲ. ಇದರ ಫಲ ಸರ್ಕಾರದಿಂದ ತೊಂದರೆ, ಅಧಿಕಾರಿ ವರ್ಗದವರಿಂದ ಹಾನಿ ಮತ್ತು ತಂದೆಗೆ ಸಂಕಷ್ಟ. ಸೂಕ್ತ ಪರಿಹಾರ ಆದಿತ್ಯ ಹೃದಯ ಪಠನ, ಸೂರ್ಯಾರಾಧನೆ. ಇನ್ನು ಚಿತ್ತಾ ನಕ್ಷತ್ರ ತುಲಾರಾಶಿ ಇವರಿಗೆ ಕುಜಲತ್ತ ಕಾಲ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎಂಟು ಇಪ್ಪತ್ತೈದು. ಸ್ವಾತಿ ನಕ್ಷತ್ರದವರಿಗೆ ಹದಿಮೂರು ಎಂಟು ಇಪ್ಪತ್ತೈದರಿಂದ ಮೂರು ಒಂಬತ್ತು ಇಪ್ಪತ್ತೈದು. ವಿಶಾಖ ನಕ್ಷತ್ರ ತುಲಾರಾಶಿ ಇವರಿಗೆ ಮೂರು ಒಂಬತ್ತು ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಕುಜಲತ್ತ ಕಾಲಫಲ ದೇಹದಲ್ಲಿ ಉಷ್ಣಪೀಡೆ ಹಾಗೂ ಸಹೋದರರಿಗೆ ಮತ್ತು ಸಹೋದರರಿಂದ ಸಂಕಷ್ಟ. ಸೂಕ್ತ ಪರಿಹಾರ ಸುಬ್ರಹ್ಮಣ್ಯನ ಆರಾಧನೆ ಹಾಗೂ ಸಾಧ್ಯ ಇದ್ದವರು ತಾಮ್ರದಲ್ಲಿ ಪದ್ಮವನ್ನು ರಚಿಸಿ ಅದನ್ನು ದಾನ ಮಾಡುವುದು ಕೂಡ ಸೂಕ್ತ ಪರಿಹಾರ. ಚಿತ್ತಾ ನಕ್ಷತ್ರ ತುಲಾರಾಶಿಯವರಿಗೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದು ಶುಕ್ರಲತ್ತ ಕಾಲ. ಸ್ವಾತಿ ನಕ್ಷತ್ರ ತುಲಾರಾಶಿಯವರಿಗೆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶುಕ್ರಲತ್ತ ಕಾಲ. ವಿಶಾಖ ನಕ್ಷತ್ರ ತುಲಾರಾಶಿಯವರಿಗೆ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಆರು ಇಲ್ಲಿಯವರೆಗೆ ಶುಕ್ರಲತ್ತ ಕಾಲಫಲ. ಸಂಗಾತಿಗೆ ಪೀಡೆ ಮತ್ತು ದಾಂಪತ್ಯ ವಿರಸ. ಸೂಕ್ತ ಪರಿಹಾರ ಗೋಸೇವೆ ಹಾಗೂ ದುರ್ಗಾರಾಧನೆ. ಅನುಕೂಲ ಇದ್ದವರು ಬೆಳ್ಳಿಯ ದಾನವನ್ನು ಮಾಡುವುದು ಸೂಕ್ತ ಪರಿಹಾರ. ಒಟ್ಟಿನಲ್ಲಿ ತುಲಾರಾಶಿಯವರು ಈ ವರ್ಷ ಪೂರ್ತಿಯಾಗಿ ಮಾಡಬೇಕಾದ ಒಂದು ಅನುಷ್ಠಾನ ಅಥವಾ ಪೂಜೆ ಯಾವುದು ಅಂದರೆ ಲಕ್ಷ್ಮಿಯ ಆರಾಧನೆ, ದುರ್ಗಾ ಆರಾಧನೆ ಮತ್ತು ದುರ್ಗಾ ಹವನ, ದುರ್ಗಾ ಸಪ್ತಶತಿ ಪಾರಾಯಣ ಇತ್ಯಾದಿಗಳನ್ನು ಮಾಡಬಹುದು. ಕ್ಷೇತ್ರ ಸಂದರ್ಶನವನ್ನು ಮಾಡಬಹುದು. ಇನ್ನು ಲಲಿತಾ ಆರಾಧನೆ, ಲಲಿತಾ ಸಹಸ್ರನಾಮ ಪಠನಾದಿ ಆರಾಧನೆಯನ್ನು ಇಟ್ಟುಕೊಳ್ಳಬಹುದು. ಸರಳವಾಗಿ ನಾವು ಮಾಡಬಹುದಾದ ಅನುಷ್ಠಾನ ಯಾವುದು ಅಂತ ತುಲಾರಾಶಿಯವರು ಪ್ರಶ್ನಿಸಿದರೆ, ವರ್ಷ ಪೂರ್ತಿಯಾಗಿ ಓಂ ಹ್ರೀಂ ದುಂದುರ್ಗಾಯೈ ನಮಃ, ಓಂ ಹ್ರೀಂ ದುಂದುರ್ಗಾಯೈ ನಮಃ ಎನ್ನುವಂತಹ ದುರ್ಗಾ ಮೂಲಮಂತ್ರದ ಅನುಷ್ಠಾನವನ್ನು ಹೆಚ್ಚು ಹೆಚ್ಚು ಮಾಡುವುದರಿಂದ ತುಲಾರಾಶಿಯವರು ಈ ಯುಗಾದಿಯಲ್ಲಿ ಕಂಡುಬರಬಹುದಾದಂತಹ ಸ್ವಲ್ಪ ಮಟ್ಟಿನ ದೋಷಗಳಿಂದ ದೂರ ಉಳಿದು ನೀವು ಇಷ್ಟಾರ್ಥ ಸಿದ್ಧಿಯನ್ನು ಅನುಭವಿಸ್ತೀರಿ. ವಿಶ್ವಾವಸುನಾಮ ಸಂವತ್ಸರ ನಿಮಗೆ ಶುಭವನ್ನು ತರಲಿ. ಧನ್ಯವಾದಗಳು.